ಮಹೇಶ್ ಕೆ ಎಚ್ ಅಂತ ಶಿವಮೊಗ್ಗ ನಗರ ಕೇಂದ್ರ ಗ್ರಂಥಾಲಯ ಶಿವಮೊಗ್ಗದಿಂದ ಬಂದಿದ್ದೇನೆ. ನಾನು ಸುಮಾರು ಹದಿನಾರು ವರ್ಷದಿಂದ ಗ್ರಂಥಪಾಲಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನನಗೊಂದು ಸಂತೋಷದ ವಿಚಾರ, ಯಾಕಂತಂದರೆ ಇವತ್ತು ಇಲಾಖೆ ನನ್ನನ್ನು ಗುರುತಿಸ್ಬಿಟ್ಟು ಒಬ್ಬ ಉತ್ತಮ ಗ್ರಂಥಪಾಲಕ ಅಂತ ಹೇಳಿಬಿಟ್ಟು ಒಂದು ಸನ್ಮಾನ ಮಾಡಿದ್ದು ನನಗೆ ಹೆಮ್ಮೆಯ ವಿಷಯವಾಗಿದೆ ಮೊದಲಿಗೆ. ಹಾಗೆಯೇ ನನಗೆ ಒಂದು ಈ ಒಂದು ಸಾರ್ಥಕ ನನ್ನ ಒಂದು ಈ ಜೀವಿತ ಅವಧಿಯಲ್ಲಿ ಒಂದು ಸಾರ್ಥಕ ಒಂದು ದಿನವನ್ನಾಗಿ ನಾನು ಇವತ್ತು ಮನಗಾಣ್ತಾ ಇದ್ದೇನೆ. ಹಾಗೆಯೇ ನಾನು ಇವತ್ತು ಏನು ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ, ನನ್ನ ಜವಾಬ್ದಾರಿ ಜಾಸ್ತಿ ಆಗಿದೆ ಇವತ್ತು. ಯಾಕಂತಂದರೆ ಇವತ್ತು ಇಡೀ ರಾಜ್ಯನ ಇದೊಂದು ನೋಡ್ತಾ ಇದೆ. ಹಾಗಾಗಿ ನಾನು ಒಂದು ಸೇವೆಯನ್ನು ಸಲ್ಲಿಸ್ತಾ ಇರ್ಬೇಕಾದ್ರೆ ನಾನು ಎಲ್ಲೂ ಎಡವುದೇನೆ. ಇವತ್ತು ಒಳ್ಳೆಯ ಸೇವೆಯನ್ನು, ಇನ್ನೂ ಉತ್ತಮವಾದ ಸೇವೆಯನ್ನು ನಾನು ಓದುಗರಿಗೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಗೆ ಹಿರಿಯ ನಾಗರಿಕರಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಒಂದು ಒಳ್ಳೆಯ ಸೇವೆಯನ್ನು ಇವತ್ತು ಕೊಡಬೇಕು ಅನ್ನೋದು ನನ್ನ ಜವಾಬ್ದಾರಿ. ಹಾಗೆಯೇ ಇನ್ನು ಮುಂದೆ ಕೂಡ ಇದೇ ಥರವಾಗಿ ನನ್ನ ಇಲಾಖೆಯಲ್ಲಿ ನನ್ನನ್ನು ತೊಡಗಿಸಿಕೊಂಡು ಅತಿ ಹೆಚ್ಚಿನ ನನ್ನ ಶ್ರಮವನ್ನು ಆ ಇಲಾಖೆಗೆ ಹಾಕಿಬಿಟ್ಟು ನಾನು ಉತ್ತಮ ಸೇವೆಯನ್ನು ಕೊಡಬೇಕು, ಒಳ್ಳೊಳ್ಳೆ ಗ್ರಂಥಗಳನ್ನು ತರಿಸುವ ಶಿಫಾರಸನ್ನು ಮಾಡಬೇಕು ಅಂತ ಹೇಳಿ ಇನ್ನೂ ಉತ್ತಮ ಸೇವೆಯನ್ನು ಕೊಡಬೇಕು. ರಾಜ್ಯದಲ್ಲಿಯೇ, ಇಡೀ ದೇಶದಲ್ಲಿಯೇ ಕರ್ನಾಟಕ ರಾಜ್ಯ ಅನ್ನೋದು ಸಾರ್ವಜನಿಕ ಗ್ರಂಥಾಲಯವನ್ನು ಉತ್ತುಂಗಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಉದ್ದೇಶ ನನ್ನಲ್ಲಿ ಇದೆ. ಆ ಭಾವನೆ, ಆ ಆ ಸಹಕಾರ ನೀವೆಲ್ಲರೂ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಕಬ್ಬಿನಂತ ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದ್ದೇನೆ. ನಾನು ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರದಲ್ಲಿ ಗ್ರಂಥಾಲಯ ಸಹಾಯಕನಾಗಿ ಸೇವೆ ಸಲ್ಲಿಸುತ್ತಿದ್ದು, ನಾನು ಈಗ ಒಂದು ವರ್ಷದಿಂದ ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಿ ಇ ಟಿ ಥರ ಪರೀಕ್ಷೆಯನ್ನು ನಡೆಸಿ ಅವರಿಗೆ ಒಂದು ಉತ್ತಮವಾದ ಮಾರ್ಗದರ್ಶನ ನೀಡುವುದು ನನ್ನ ಕರ್ತವ್ಯವಾಗಿದ್ದು, ಈ ಕರ್ತವ್ಯ ಮತ್ತು ಇಲಾಖೆಯಲ್ಲಿ ಒಂದು ನಾ ಬಾಗಲಕೋಟೆ ಜ ನಗರದಲ್ಲಿ ಐದು ಗ್ರಂಥಾಲಯ ಕಟ್ಟಡಗಳನ್ನು ನನ್ನ ಇದರಲ್ಲಿ ಕಟ್ಟಡಗಳನ್ನು ನಿರ್ಮಿಸಿಕೊಂಡು ಇಲಾಖೆಗೆ ಹಸ್ತಾಂತರಿಸಿಕೊಂಡು ಬಂದಿದ್ದೇನೆ. ಇದನ್ನೆಲ್ಲ ನನ್ನ ಇಲಾಖೆ ಗುರುತಿಸಿ ನನಗೆ ಈ ಸನ್ಮಾನ ಸಮಾರಂಭ ಮಾಡಿದ ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಾನು ಇನ್ನೂ ಹೆಚ್ಚಿನ ಪ್ರಾಮಾಣಿಕವಾಗಿ ನಿಯತ್ತಿನಿಂದ ಇನ್ನೂ ಹೆಚ್ಚು ಉತ್ ಉತ್ಸುಕನಾಗಿ ಈ ಕ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಲು ಇಚ್ಛಿಸುತ್ತೇನೆ ಎಂದು ಹೇಳ ನಮಸ್ಕಾರಗಳು.